Aira ನೆನ್ಪಲ್ಲೇ ನಗ್ತಿದ್ದ ಸಿದ್ಧಾರ್ಥ್. ಅವನ್ ಹಿಂದ್ಗಡೆಯಿಂದ ಒಂದು ವಾಯ್ಸ್ ಕೇಳಿಸ್ತು. ಸೆಕ್ರೆಟರಿ ಅಭಿ ಒಂದಿಷ್ಟು ಫೈಲ್ಸ್ ಜೊತೆ ಅಲ್ಲಿ ನಿಂತಿದ್ದ. ಸರ್, ನೀವ್ ಫ್ರೀ ಇದ್ರೆ 2 ನಿಮಿಷ ಮಾತಾಡ್ಬಹುದಾ ಅಂತ ಅವ್ನ್ ಕೇಳ್ದ. ಸಿದ್ಧಾರ್ಥ್ ಮುಖದ ಮೇಲೆ ಇರೋ ಸ್ಮೈಲ್ ಮಾಯ ಆಯ್ತು. ಅವ್ನ್ ಸೀರಿಯಸ್ ಫೇಸಲ್ಲಿ ಯಾ ಅಂತ ಹೇಳಿ ಅವನು ಅಭಿಮುಖ ನೋಡ್ದ. ರಮೇಶ್ ಭರದ್ವಾಜ್ ಅವರು ನಮ್ ಕಂಪ್ನಿ ಚೇರ್ಮನ್ ಪೋಸ್ಟಿಂದ ಕೆಳಗಡೆ ಇಳ್ದಿದ್ದಾರೆ. ಅವರಿಗೂ ನಮ್ ಕಂಪ್ನಿಗೂ ಇನ್ಯಾವ್ದೇ ಸಂಬಂಧ ಇಲ್ಲ ಅಂತ ಅಭಿ ಅಂದ. ಗುಡ್, ನಾನ್ ಹೇಳಿದ ಕೆಲ್ಸನ ಚೆನ್ನಾಗ್ ಮಾಡಿದೀಯ. ಮತ್ತೆ ಇನ್ನೊಂದ್ ಕೆಲ್ಸ ಆಗೋದಿದೆ. ಯಾರ್ಯಾರ್ ರಮೇಶ್ ಚಿಕ್ಕಪ್ಪಂಗೆ ಸಪೋರ್ಟ್ ಮಾಡಿದ್ರು ಅವರನ್ನೆಲ್ಲ ಲಿಸ್ಟ್ ಮಾಡು. ತಪ್ಪು ಮಾಡ್ದವ್ರು ಮಾತ್ರ ಅಲ್ಲ, ತಪ್ಪಿಗೆ ಸಪೋರ್ಟ್ ಮಾಡ್ದವ್ರಿಗೂ ಪನಿಷ್ಮೆಂಟ್ ಆಗ್ಲೇಬೇಕು ಅಂತ ಅವ್ನ್ ಡೀಪಾದ ಕಣ್ಣಲ್ಲಿ ಕೋಪ ತುಂಬ್ಕೊಂಡು ಹೇಳ್ದ. ಎಸ್ ಸರ್, ನಾನು ಗಮನಿಸಿದೀನಿ, ಅವ್ರನ್ನೆಲ್ಲ ಲಿಸ್ಟ್ ಮಾಡಾಗಿದೆ ಅಂತ ಅಭಿ ತನ್ ಕಾಲರ್ ಎಳ್ಕೊಂಡು ಹೇಳ್ದ. Then plan execute ಮಾಡು ಅಂತ ಅಂದ. ಇತ್ತ ಮಲ್ಹೋತ್ರ ಫ್ಯಾಮಿಲಿ. Aira, ನಿನ್ನ ಹುಚ್ಚತನನ ಸ್ಟಾಪ್ ಮಾಡು ಪ್ಲೀಸ್. ನಮ್ಮಮ್ಮಂಗೆ ಅದೇನ್ ಮೆಡಿಸಿನ್ ತಂದ್ಕೊಟ್ಟಿದ್ಯಾ ನೀನು? ನೀನವರನ್ನ ಸಾಯಿಸ್ಬೇಕು ಅಂದ್ಕೊಂಡಿದ್ಯಾ? ನೀನ್ ತಂದ್ಕೊಟ್ ಆಯಿಂಟ್ಮೆಂಟ್ ಅಪ್ಲೈ ಮಾಡಿದ ನಂತರ ಅವಳ ಕಣ್ಣಿನ ಸುತ್ತಲೂ ಚುಚ್ತಿದೆ ಅಂತೆ. ಆ ಮೆಡಿಸಿನ್ಗೆ ಹೆಸರು ಕೂಡ ಇಲ್ಲ. ನಿಜ ಹೇಳು, ನಿನ್ ಉದ್ದೇಶ ಏನು? ನೀನು ನಿನ್ ತಾಯಿ ಹಾಗೆ ಸ್ವಾರ್ಥಿ ಅಂತ ವತ್ಸಲ ಅವಳನ್ನ ಅಸಡ್ಡೆಯಾಗ್ ನೋಡಿದ್ಲು. ಸುಕನ್ಯಾ ಜೊತೆ ಮೇಲಿನ ಮಹಡಿಯಿಂದ ನಿಧಾನಕ್ Aira ಅಜ್ಜಿ ಕೆಳಗಡೆ ಇಳಿದು ಬಂದ್ರು. ಅವ್ರು ತುಂಬಾ ಕೋಪದಲ್ಲಿದ್ರು. ತಮ್ ಮಗಳು ಮಾತಾಡಿದ್ದು ಕಿವಿಗ್ ಬಿದ್ದಿದ್ದೆ ಸಖತ್ ಕೋಪದಿಂದ ಅವ್ರ ಮೈ ಶಾಕ್ ಆಗ್ತಾ ಇತ್ತು. ನೀನೇ ನಿನ್ನಜ್ಜಿನ ಚಿಕ್ಕ ವಯಸ್ಸಿನ ಹುಡ್ಗಿ ಅಂದ್ಕೊಂಡಿದ್ಯಾ? ಅವಳಿಗೆ ಏಜ್ ಆಯ್ತು. ಇಂಥ ಗೊತ್ತಿಲ್ದಿರೋ ಮೆಡಿಸಿನ್ಸ್ ಕೊಡೋಕೆ ಎಷ್ಟ್ ಧೈರ್ಯ ನಿನ್ಗೆ? ನಾನಿಲ್ಲಿ ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್ ಇಟ್ಕೊಂಡು ಸಾಲ್ವ್ ಮಾಡ್ಕೊಳಕ್ಕಾಗ್ದೆ ಕೂತಿದೀನಿ. ನೀನ್ ನೋಡಿದ್ರೆ ಹೊಸ ಹೊಸ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿದೀಯಲ್ಲ. Are you crazy? ನೀನ್ ನಮ್ಮನೆ ಕಾಲಿಟ್ ಮೇಲೆ ಇಷ್ಟೊಂದ್ ಪ್ರಾಬ್ಲಮ್ಸ್ ಹುಡ್ಕೊಂಡ್ ಬಂದಿರೋದು ನಿಂಗೆ ಏನೂ ಅನಿಸ್ತಿಲ್ವಾ? ಹಾ, ನೀನು ನಿನ್ ತಾಯಿ ಹಾಗೇನೆ ಅಂತ ಸಖತ್ ಕೋಪದಿಂದ ಕೂಗಾಡಿದ್ಲು. ವತ್ಸಲ, Aira ಇನ್ನೂ ಮಗು, ನೀನ್ ಅವಳನ್ನ ಗದ್ರಬೇಡ, ಪಾಪ ಅವಳು ಎಷ್ಟು ದಿನದ ಮೇಲೆ ಇಲ್ಲಿಗ್ ಬಂದಿದ್ದಾಳೆ ಅಂತ ಕನ್ಸನ್ನಿಂದ ಹೇಳ್ತಾ ಸ್ಟೆಪ್ಸ್ ಇಳಿತಿದ್ರು ಅಜ್ಜಿ. ವತ್ಸಲ, ಅಮ್ಮ ಹೇಳ್ತಿದಾರಲ್ಲ ಸುಮ್ನಿರು ಅಂತ, ಈ ವಿಷಯನ ದೊಡ್ಡದ್ ಮಾಡ್ಬೇಡ ಅಂತ ಅಂದ್ರು. ವತ್ಸಲ ಮುಖ ಗಂಟಿಕ್ಕಿ, ಸುಕನ್ಯಾ, ನೀನು ಅಮ್ಮನ್ ಹಾಗ್ ಮಾತಾಡ್ಬೇಡ. ಇಷ್ಟು ದಿನ ನಾನ್ ಬೇಕಿತ್ತಲ್ಲ ನಿಮ್ಗೆ, ಈಗ ಇವಳು ಬಂದ್ಮೇಲೆ ನಾನ್ ಬೇಡವಾದೆ. ಬಟ್ ನನ್ ಮಾತ್ನ ಮರಿಬೇಡ, ಇವಳು ಇವಳ್ ತಾಯಿ ಹಾಗೆ ಒಂದಲ್ಲ ಒಂದಿನ ಯಾರ್ದೋ ಜೊತೆ ಓಡೋಗ್ತಾಳೆ. ಈಗ್ಲಿಂದಾನೇ ನೀವ್ ಇವಳಿಗೆ ಡಿಸಿಪ್ಲಿನ್ ಕಲ್ಸ್ಲಿಲ್ಲ ಅಂದ್ರೆ ವಸುಂಧರ ಅಕ್ಕನ್ ಹಾಗೆ ಹಾದಿ ತಪ್ಪಿ ನಿಮ್ಗೆಲ್ಲ ಮತ್ತೊಂದ್ ತಲೆನೋವಾಗ್ತಾಳೆ ಅಂತ ಎಚ್ಚರಿಕೆ ಕೊಡೋ ಹಾಗಂದ್ಲು. Aira ಅಜ್ಜಿ ನಿಧಾನಕ್ ಬಂದು ಸೋಫಾ ಮೇಲೆ ಕೂತ್ರು. ಗೆಟ್ ಲಾಸ್ಟ್, ಮೊದ್ಲು ಇಲ್ಲಿಂದ ಆಚೆ ಹೋಗೋ ಅಂತ ಕೋಪದಲ್ಲಿ ಅಜ್ಜಿ ಕೂಗ್ತಿದ್ರು. ಅದ್ನ ಕೇಳಿ ವತ್ಸಲ ಮುಖದ್ಮೇಲೆ ನಗು ಕಾಣಿಸ್ತು.
ಕೇಳಿದ್ಯಾ aira? ಅಜ್ಜಿ ನಿನ್ನ ಆಚೆ ಹೋಗು ಅಂತಿದಾರೆ. ಬೇಗ ಬೇಗ ನಿನ್ ಬಟ್ಟೆನ ಪ್ಯಾಕ್ ಮಾಡ್ಕೊಂಡು ಆಚೆ ನಡಿ. ಕೊನೆಗೂ ನಾನ್ ಏನ್ ಹೇಳ್ತಿದ್ರಿ ಅಂತ ಅರ್ಥ ಮಾಡ್ಕೊಂಡ್ರಲ್ಲ ಅಮ್ಮ, thank you so much ಅಂತ ಹೆಮ್ಮೆಯಿಂದ ತಾಯಿ ಕಡೆ ನೋಡಿದ್ಲು. ವತ್ಸಲ, ನಾನ್ ಹೇಳಿದ್ದು ಆಯ್ರಾಗಲ್ಲ, ನಾನ್ ಹೇಳಿದ್ದು ನಿನಗೆ, ಇಲ್ಲಿಂದ ಹೊರಟೋಗು ಅಂದೆ. ವತ್ಸಲ ತಾಯಿ ಮಾತ್ ಕೇಳಿ ಸ್ಟನ್ ಆದ್ಲು. ಅವಳಿಗೆ ಏನೂ ಅರ್ಥ ಆಗ್ಲಿಲ್ಲ. ಮತ್ತೆ ಅವರನ್ನ ನೋಡಿ, ವಾಟ್, ಏನಂದ್ರಿ ಅಮ್ಮ ಅಂತ ಲೋ ವಾಯ್ಸಲ್ಲಿ ಕೇಳಿದ್ಲು. aira ಅಜ್ಜಿ ಅವಳ ವಾಯ್ಸ್ ಬಂದ್ ಕಡೆ ತಿರುಗಿ, ನಾನ್ ಹೇಳಿದ್ದು ನಿನ್ಗೇನೆ, ನಿಂಗೆ ನಿನ್ ಅಕ್ಕನ್ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ವೇನೆ? ಯಾಕಿಷ್ಟ್ ಹೊಟ್ಟೆ ಉರಿಸ್ತೀಯ? ಯಾವಾಗ್ ನೋಡಿದ್ರೂ ನಿನ್ ಅಕ್ಕನ್ ಮೇಲೆ ಕಿಡಿ ಕಾರ್ತಿರ್ತೀಯ. ಬಟ್ ಅವಳೀಗ ಈ ಭೂಮಿ ಮೇಲೆ ಇಲ್ಲ. ಕೊನೆ ಪಕ್ಷ ಅವಳ ಮಗಳನ್ನಾದ್ರೂ ಪ್ರೀತಿಯಿಂದ ಮಾತಾಡ್ಸೋಕಾಗಲ್ವಾ ನಿನಗೆ ಅಂತ ಅಂದ್ರು. ತಾಯಿ ಮಾತ್ ಹಿಡಿಸ್ದೆ ವತ್ಸಲ ಕೋಪದಿಂದ ರೇಗಿದ್ಲು. ಅಮ್ಮ, ನೀನ್ ಇವಳಿಗೋಸ್ಕರ ನನ್ನನ್ನೇ ಆಚೆ ಹೋಗು ಅಂತೀಯ? ನಾನೀಗ ಬೇಡವಾದ್ನ ನಿನ್ಗೆ? ಈ ಮಲ್ಹೋತ್ರ ಕುಟುಂಬದ ಅಡಿಪಾಯನೇ ಪ್ರೀತಿ ವಿಶ್ವಾಸ. ಅದನ್ನ ಬಿಟ್ಟು ನೀನೀಗೀಗ ಬಿಸ್ನೆಸ್ ಬಗ್ಗೆ, ಹಣದ ಬಗ್ಗೆ, ಗೌರವದ ಬಗ್ಗೆ ಮಾತಾಡ್ತೀಯ. ಎಲ್ಲ ಬೇಕು ನಿಜ, ಆದ್ರೆ ಮೊದ್ಲು ನಮ್ ಕುಟುಂಬ ಮುಖ್ಯ. ಆಯ್ರನ ನೀನು ಪ್ರೀತಿಯಿಂದ ನೋಡೋ ಹಾಗಿದ್ರೆ ಈ ಮನೆ ಬಾಗ್ಲು ನಿನ್ ತೆರೆದಿರುತ್ತೆ, ಇಲ್ಲ ಅಂದ್ರೆ ಯಾವಾಗ್ಲೂ ಮುಚ್ಚೇ ಇರತ್ತೆ ಅಂತ ತುಂಬಾ ಬೇಸರದಲ್ಲಿ aira ಅಜ್ಜಿ ಹೇಳಿದ್ರು. ವತ್ಸಲ, ಪ್ಲೀಸ್ ಸುಮ್ನಿರು, ಮತ್ತೆ ಮತ್ತೆ ಇದನ್ನೇ ಹೇಳ್ಬೇಡ. ನಂಗೆ aira ಮೇಲೆ ನಂಬಿಕೆ ಇದೆ. 7 days ಇದನ್ನ ಯೂಸ್ ಮಾಡಿದ್ರೆ ನನಗ್ ದೃಷ್ಟಿ ಬರುತ್ತಂತೆ. ನಾನೀಗ ಅರ್ಧದಲ್ಲೇ ಅದ್ನ ಬಿಟ್ಬಿಟ್ರೆ ಅವಳು ಹೇಳಿದ್ದು ನಿಜನಾ ಸುಳ್ಳ ಅಂತ ಹೇಗ್ ತಿಳ್ಕೊಳ್ಳೋದು? ನಾನ್ ಅವಳನ್ನ ಬಿಲೀವ್ ಮಾಡಿ 7 days medicine ಮತ್ತೆ ಆಯಿಂಟ್ಮೆಂಟ್ ತಗೋತೀನಿ. 20 ವರ್ಷದ ಹಿಂದೆ ಹೋಗಿರೋ ಕಣ್ಣು ಓನ್ಲಿ 7 ಡೇಸಲ್ಲಿ ವಾಪಸ್ ಬರುತ್ತಾ? What a miracle ಅನ್ಬೇಕಾ, ಇಲ್ಲ what a joke ಅನ್ಬೇಕಾ? ವಸುಂಧರಾ ಅಕ್ಕ ಒಂದ್ ವಾರಕ್ಕೆ ವಾಪಸ್ ಬರ್ತೀನಿ ಅಂತ ಹೇಳ್ಹೋದ್ರು. ನೀನವಳನ್ನ ನಂಬ್ದೆ, ಬಟ್ ಅವಳು ಬರ್ಲೇ ಇಲ್ಲ. ಈಗ ಅವಳ ಮಗಳು ನಿನಗೆ ಕಣ್ಣು ಬರುತ್ತೆ, ಅದು 7 ಡೇಸಲ್ಲಿ ಅಂತ ಹೇಳಿದಾಳೆ. ನೀನ್ ಅದ್ನೂ ನಂಬ್ತಿದ್ಯಾ? You are a big fool ಅಂತ ವತ್ಸಲ ಅವಳ ತಾಯಿಗೆ ರೇಗಿದ್ಲು. ಕೂಡ್ಲೆ ಅವಳು ತನ್ನ ಬ್ಯಾಗ್ ಮತ್ತೆ ಸೆಲ್ಫೋನ್ ಎತ್ಕೊಂಡು ಬೇಗ ಬೇಗ ಅಲ್ಲಿಂದ ಹೊರಟ್ಲು. ಹೋಗುವಾಗ aira ಮುಂದೆ ನಿಂತು ಕೇಳಿದ್ಲು, 7 ಡೇಸ್, 7 ಡೇಸಲ್ಲಿ ಅಮ್ಮನ್ನ ಸರಿ ಮಾಡ್ತೀಯ ನೀನು? ಫೈನ್, ನಾನು 7 ಡೇಸ್ ನಂತರ ಬರ್ತೀನಿ. ನಾನ್ ಬಂದಾಗ ಅಮ್ಮ ಕಂಪ್ಲೀಟ್ ಆಗಿ ಹುಷಾರಾಗಿರ್ಬೇಕು. ಇಲ್ಲ ಅಂದ್ರೆ ನಾನ್ ನಿನ್ನ ಕಿಕ್ ಮಾಡಿ ಆಚೆ ಹಾಕ್ತೀನಿ. ಈವನ್ ಅಮ್ಮ ನನ್ನ ಕೊಂದ್ರೂ ಸರಿ, ಆಗ ನೀನ್ ಹೊರಗೆ ಹಾಕ್ದೆ ಹೋದ್ರೆ ನಾನು ವತ್ಸಲಾನೇ ಅಲ್ಲ.
ಅಂತ ಹೇಳಿ ಬುಸ್ಗುಡ್ತಾ ಅವಳ ಡೋರ್ ಕಡೆ ನಡೆದ್ಲು. ಒಂದ್ ನಿಮಿಷ ವತ್ಸಲ ಆಂಟಿ ಅಂತ ಅವಳ ಹಿಂದ್ಗಡೆಯಿಂದ ಕೂಲಾದ ವಾಯ್ಸ್ ಕೇಳಿಸ್ತು. ಸಿಟ್ಟಲ್ಲಿ ಹೋಗ್ತಿದ್ದ ವತ್ಸಲ ಟರ್ನ್ ಆದ್ಲು. ಆಂಟಿ, ಇನ್ನ 7 ಡೇಸಲ್ಲಿ ನಾನೇನಾದ್ರೂ ಅಜ್ಜಿನ ಹುಷಾರಾಗೋ ಹಾಗ್ ಮಾಡಿದ್ರೆ, ಅಜ್ಜಿಗೆ ದೃಷ್ಟಿ ಬಂದ್ರೆ ಆಗ ಏನಂತೀರಾ? ನೀವು ನನ್ನಮ್ಮನ್ ಬಗ್ಗೆ ಬ್ಯಾಡಾಗ್ ಮಾತಾಡೋದಕ್ಕೆ ಅಪಾಲಜಿ ಕೇಳ್ಬೇಕಾಗತ್ತೆ. Is it okay? Are you ready for that? ಅಂತ ಅವಳು ಕೇಳಿದ್ಲು. ವತ್ಸಲ ಒಂದು ಕ್ಷಣ ಸ್ಟನ್ನಾಗಿ ನಿಂತ್ಲು. 25 ವರ್ಷದ ಹಿಂದೆ ಅವಳ ಅಕ್ಕ ವಸುಂಧರ ಹೀಗೆ ಇದ್ಲು, ಇದೇ ರೀತಿ ಮಾತಾಡ್ತಿದ್ಲು. ಆಯ್ರನ ನೋಡಿ ಮುಂದೆ ನಿಂತಿರೋದು ಅಕ್ಕನೇನೋ ಅನ್ನೋ ಹಾಗೆ ಅವಳು ಗಾಬ್ರಿಲಿ ನೋಡ್ತಿದ್ಲು. ಸ್ವಲ್ಪ ಸಮಾಧಾನ ತಂದ್ಕೊಂಡು ವತ್ಸಲ ಅವಳ ಮಾತ್ಗೆ ರಿಪ್ಲೈ ಮಾಡಿದ್ಲು. ನೀನ್ ನೋಡೋಕೆ ನಿನ್ ತಾಯಿ ಹಾಗೆ ಇದೀಯಾ, ಅವಳ ಹಾಗೆ ಅಷ್ಟೇ ಸುಂದರವಾಗಿದ್ಯಾ, ಬಟ್ ಅವಳ ಸ್ಕಿಲ್ಸ್, ಈವನ್ ನಿಂಗೂ ನಿನ್ ತಾಯಿ ಹಾಗೆ ಸ್ಪೆಷಲ್ ಮೆಡಿಕಲ್ ಟ್ಯಾಲೆಂಟ್ ಇದೆಯಾ? Let's see it. ಇನ್ನ 7 ಡೇಸಲ್ಲಿ ಬರ್ತೀನಲ್ಲ, ನಿನ್ ಮೆಡಿಸಿನ್ ಅಮ್ಮನ್ ಮೇಲೆ ಗುಡ್ ಎಫೆಕ್ಟ್ ಆಗಿಲ್ಲ ಅಂದ್ರೆ ನೀನು ನನ್ನ ಎನಿಮಿ ಆದ್ರೂ ಆಶ್ಚರ್ಯ ಇಲ್ಲ. All the best. ಅದೇನ್ ಮಾಡ್ತೀಯೋ ಮಾಡು, ನನ್ ತಾಯಿ ಮಾತ್ರ ಸೇಫ್ ಆಗಿರ್ಬೇಕು ಅಂತ ಹೇಳಿ ಅವಳ ಡೋರಿಂದ ಆಚೆ ಕಣ್ಮರೆಯಾದ್ಲು. ಅವಳು ಹೋಗಿದ್ದನ್ನ ನೋಡ್ತಾ ನಿಂತಿದ್ದ aira ನಿಟ್ಟುಸ್ರು ಬಿಟ್ಲು. ಸುಕನ್ಯಾ aira ಫೇಸ್ ನೋಡಿ, ಪುಟ್ಟ aira, ವತ್ಸಲ ನೀನ್ ಅನ್ಕೊಂಡ್ ಹಾಗಿಲ್ಲ, ಅವಳು ಕೂಡ ಒಳ್ಳೆವಳೆ, ನಿನ್ನಮ್ಮನ ಒಡಹುಟ್ಟಿದವಳು. ನಿನ್ನಮ್ಮನ ಒಡಹುಟ್ಟಿದವಳು ಅಂದ್ಮೇಲೆ ಅವಳು ಕೆಟ್ಟೊಳಗಕ್ಕೆ ಸಾಧ್ಯ ಇದೆಯಾ? ನಿನ್ನಮ್ಮ ಅಂದ್ರೆ ಅವಳಿಗೆ ತುಂಬಾ ರೆಸ್ಪೆಕ್ಟ್ ಇತ್ತು. ವಸುಂಧರಾ ಮನೆ ಬಿಟ್ಟು ಹೋದ್ಮೇಲೆ ತುಂಬಾ ಪ್ರಾಬ್ಲಮ್ ಫೇಸ್ ಮಾಡ್ಬೇಕಾಗಿ ಬಂದಿದ್ದು ವತ್ಸಲಾನೇ. ಅದಕ್ಕೆ ಅವಳು ತುಂಬಾ ಕೋಪ ಮಾಡ್ಕೋತಾಳೆ ಅಷ್ಟೇ, ಬಟ್ ಈಗ್ಲೂ ಅವಳಿಗೆ ನಿನ್ ತಾಯಿ ಮೇಲೆ ರೆಸ್ಪೆಕ್ಟ್ ಖಂಡಿತ ಇದೆ ಅಂತ ಅಂದ್ರು. aira ತಲೆ ಆಡ್ಸಿ ಸ್ಮೈಲ್ ಮಾಡಿ ಸುಮ್ನೆ ಸ್ಟೆಪ್ಸ್ ಹತ್ಕೊಂಡು ಅವಳ ರೂಮಿಗೆ ಹೋದ್ಲು. ಸುಕನ್ಯಾ ಅವಳನ್ನ ಫಾಲೋ ಮಾಡ್ಕೊಂಡು ಮೇಲ್ಗಡೆ ರೂಮಿಗೆ ಬಂದ್ರು. ಆಕ್ಚುಲಿ ಅವರಿಗೂ aira ಅಜ್ಜಿ ಕಣ್ನೋಡಿ ಭಯ ಆಗಿತ್ತು. ಅವ್ರಿಗೇನಾದ್ರೂ ಸೈಡ್ ಎಫೆಕ್ಟ್ ಆಗಿರಬಹುದಾ ಅಥವಾ ಈ ಮೆಡಿಸಿನ್ ಅಲರ್ಜಿ ಆಗಿರಬಹುದಾ ಅಂತ ಕ್ಲಾರಿಫೈ ಮಾಡ್ಕೊಳ್ಳೋಕೆ ಅವಳು ಹಿಂದೆ ಬಂದಿದ್ರು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.